ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದ ಟಿ.ವಿ. ಮಂಜುನಾಥ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಕೆ. ಸಮಾರಂಭದಲ್ಲಿ ದಿವಂಗತ ಟಿ.ವಿ. ಮಂಜುನಾಥ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಮಾತನಾಡಿದ ಹಿರಿಯ ಕ್ರೀಡಾಪಟು ಟಿ.ಕೆ. ಆನಂದ್, ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದ ಮಂಜುನಾಥ್ 1970ರಿಂದ 90ರವರೆಗೆ ಸುಮಾರು 20 ವರ್ಷಗಳ ಕಾಲ ಬಹು ಪ್ರಚಲಿತದಲ್ಲಿದ್ದ ವೇಟ್ ಲಿಫ್ಟರ್ ಮತ್ತು ಬಾಡಿ ಬಿಲ್ಡರ್ ಆಗಿ ಗುರುತಿಸಿಕೊಂಡವರು. ಅಂದು ಇಂದಿನಷ್ಟು ಪ್ರೋತ್ಸಾಹ ಕ್ರೀಡೆಗಳಿಗೆ ಸಿಗುತ್ತಿರಲಿಲ್ಲ. ಆದಾಗ್ಯೂ ಇವರು ಸಿಕ್ಕ ಸೌಲಭ್ಯವನ್ನು ಬಳಸಿಕೊಂಡು ರಾಜ್ಯ, ರಾಷ್ಟ್ರಮಟ್ಟದ ಪಂದ್ಯಾವಳಿಗಳಲ್ಲಿ ಪಾಲ್ಗೊಂಡು ಪ್ರಶಸ್ತಿಗಳನ್ನು ಪಡೆದಿದ್ರು. ಕ್ರೀಡಾ ಪ್ರೋತ್ಸಾಹಕ ಹಾಗೂ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ಧನಿಯಾಕುಮಾರ್ ಮಾತನಾಡಿ, ಸೌಮ್ಯ ಸ್ವಭಾವದ ಟಿ.ಕೆ. ಮಂಜುನಾಥ್ ಅವರು ತುಮಕೂರಿನಲ್ಲಿ ಅಜಾತ ಶತ್ರುವಾಗಿ ಬೆಳೆದವರು. ಹಿರಿಯರು ಕಿರಿಯರೆನ್ನದೆ ಎಲ್ಲರನ್ನೂ ಗೌರವದಿಂದ ಕಾಣುತ್ತಿದ್ದರು. ಕ್ರೀಡಾಪಟುವಾಗಿ 70-80ರ ದಶಕದಲ್ಲಿ ಹೆಸರು ಮಾಡಿದ್ದರು. ಇಂತಹ ವ್ಯಕ್ತಿಯ ನಿಧನ ಸಾಕಷ್ಟು ನೋವು ತಂದಿದೆ ಎಂದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಾಡ್ತೀನಿ. ಸೊ ಇವತ್ತು ಒಂದು ಶ್ರದ್ಧಾಂಜಲಿ ಸಭೆ ಏರ್ಪಡಿಸೋ ಉದ್ದೇಶ ಏನಪ್ಪ ಅಂತಂದರೆ, ಟಿ.ವಿ. ಮಂಜುನಾಥ್ರವರು ನಮ್ಮ ವೀರೇಶ್ವರ ಬ್ಯಾಂಕಿನ ಉಪಾಧ್ಯಕ್ಷರು, ಅದು ಹಾಲಿ ಅಲ್ಲಿ ಸಮಾಜ ಕಲ್ಯಾಣ ಇಲ್ಲದೆ ಇದರ ಆರೋಗ್ಯ ಇಲಾಖೆಯಲ್ಲಿ ಅಧ್ಯಕ್ಷರಾಗಿ ಭಾಳ ಉತ್ತಮವಾದ ಸೇವೆ ಸಲ್ಲಿಸಿದರು. ಮೊನ್ನೆ 2 ದಿವಸದ ಮುಂಚೆ ಅವರ ಆಟ ಆಟದಲ್ಲಿ ದೇವತೆನಾದರು. ಆ ಒಂದು ಕಾರ್ಯಕ್ರಮವನ್ನು ಇವತ್ತು ಒಂದು ಶ್ರದ್ಧಾಂಜಲಿ ಸಭೆಯನ್ನು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ ಕಾರಣ ಇಷ್ಟೇ, ಅವರು ಸ್ವತಃ ಕ್ರೀಡಾಪಟು ಅನ್ನೋದು ಕೆಲವ್ರಿಗೆ ಗೊತ್ತೇ ಇಲ್ಲ ಕ್ರೀಡಾಪಟು ಅಂತ. ಈ ಜನ್ರೇಷನ್ ಅವ್ರು ಯಾರು ಮಂಜುನಾಥ್ ಅಂತಂದರೆ ಬರೀ ವೀರೇಶ್ವರ ಬ್ಯಾಂಕ್ ಪ್ರೆಸಿಡೆಂಟ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅವರು ಭಾರಿ ಫೇಮಸ್ ಆಗಿದ್ದು, ಪಾಪ್ಯುಲಾರಿಟಿ ಇದ್ದಿದ್ದು 1970ಯಿಂದ 1990, 20 ವರ್ಷ ಆ ಏಜಲ್ಲಿ ತುಮಕೂರಲ್ಲಿ ಬಾಡಿ ಬಿಲ್ಡರ್ ಯಾರಪ್ಪ ಅಂತಂದರೆ ಮಂಜುನಾಥ್ ಅಂತ ಹೇಳೋರು. ವೇಟ್ ಲಿಫ್ಟರ್ ಯಾರಪ್ಪ ಅಂತಂದರೆ ಮಂಜುನಾಥ್ ಅಂತ ಹೇಳೋರು. ಯಾಕಂದರೆ ಆಗಿನ ಕಾಲದಲ್ಲಿ ಸ್ಪೋರ್ಟ್ಸ್ ಇವತ್ತೇನಿದೆ ಇಷ್ಟೊಂದು ಸಪೋರ್ಟ್ ಇರಲಿಲ್ಲ. ಇದ್ದಿದ್ದ ತುಮಕೂರಲ್ಲಿ ಎರಡೇ ಜಿಮ್ನೇಷಿಯಮು, ಒಂದು ಡಾಣರ್ ರಸ್ತೆಯಲ್ಲಿ ಒಂದಿತ್ತು, ಅದು ಬಿಟ್ಟರೆ ಜೆ ಜೆ ಹಾಸ್ಟೆಲಲ್ಲಿ ಇವತ್ತು ಸುಧಾ ಟೀವ್ಸ್ ಅಂತ ಮಾಡಿರಲ್ಲ, ಆ ಪ್ಲೇಸಲ್ಲಿ ಒಂದು ಜಿಮ್ನೇಷಿಯಮ್ ಇತ್ತು. ಅಲ್ಲಿ ಪ್ರಾಕ್ಟೀಸ್ ಮಾಡಿ ಅವರೆಲ್ಲ ಅವತ್ತಿನ ಕಾಲದಲ್ಲಿ ಭಾಳ ಫೇಮಸ್ ಆದವರು. ಸೊ ಇವತ್ತು ಅಂಥ ಮನುಷ್ಯ ಆಮೇಲೆ ನೆಕ್ಸ್ಟ್ ಅವ್ರು ಅದಾದಮೇಲೆ ಅವರು ಒಂದು ಮದುವೆ ಆಗ್ತಾರೆ, ಮದುವೆ ಆದಮೇಲೆ ಫ್ಯಾಮಿಲಿ ಬರ್ತಾರೆ, ಆಮೇಲೆ ಸಮಾಜ ಸೇವೆ ಮಾಡ್ತಾರೆ. ವೀರೇಶ್ವರ ಬ್ಯಾಂಕಲ್ಲಿ ಅಧ್ಯಕ್ಷರಿರ್ತಾರೆ. ಒಳ್ಳೆ ಒಳ್ಳೆ ವೀರೇಶ್ವರ ಬ್ಯಾಂಕೆಲ್ಲ ಇವರ ಅಧ್ಯಕ್ಷರಾದ ಮೇಲೆ ಬ್ಯಾಂಕ್ ಎಲ್ಲರ ಬಾಯಲ್ಲಿ ಅದೇ ಹೇಳ್ತಾರೆ, ಅವರ ಅಧ್ಯಕ್ಷ ಪೀರಿಯಡಲ್ಲೇ ಬ್ಯಾಂಕ್ ಭಾಳ ಅಭಿವೃದ್ಧಿ ಆಯಿತು ಅಂತ ಹೇಳ್ತಾರೆ. ನಂಬರ್ 2 ಅವರ ಅಧ್ಯಕ್ಷರಾದಮೇಲೆ ಮತ್ತೆ ಅವರ ಕೆಲಸ ಆದಮೇಲೆ ನೆಕ್ಸ್ಟ್ ಫರ್ದರ್ ಅವರು ಸಮಾಜ ಕಲ್ಯಾಣ ಇದು ಆರೋಗ್ಯ ಇಲಾಖೆಯಲ್ಲಿ ಅಧ್ಯಕ್ಷರಾಗ್ತಾರೆ. ಆರೋಗ್ಯ ಇಲಾಖೆಯಲ್ಲಿ ಅಧ್ಯಕ್ಷರಾದಾಗ ಪ್ರತಿಯೊಬ್ಬ ಶೇರ್ ಹೋಲ್ಡರ್ ಏನು ನಮ್ಮ ಇದರಿಂದ ಬ್ಯಾಂಕಿಂದ ಶ್ರೀ ಆರೋಗ್ಯ ಇಲಾಖೆಯಿಂದ ಪ್ರತಿಯೊಂದು ಫ್ರೀ ಸರ್ವಿಸ್ ಎಲ್ಲ ಪ್ರತಿಯೊಬ್ಬರು ಫೋನ್ ಮಾಡಿ ಶೇರ್ ಹೋಲ್ಡರ್ ಎಲ್ಲ ನೀವೆಲ್ಲ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಇವತ್ತಿನ ದಿನ ಅವರು ಇದು ಮಾಡಿದ್ದಾರೆ. ಇವತ್ತಿನ ದಿನ ಇವತ್ತು ಅವ್ರಿಗೆ ನಾವೊಂದು ಸಣ್ಣದಾಗಿ ಒಂದು ಕಂಡೋಲೆನ್ಸಿ ಮಾಡ್ಬೇಕಾದ್ರೆ ನಮ್ಮ ಧರ್ಮ ಅಂತ ನಮ್ಮ ತಪ್ಪಾಗಿ ಹೇಳಿ ತಪ್ಪಾಗಲ್ಲ ಅವ್ರು. ಯಾಕಂದ್ರೆ ನಾವು ಕ್ರೀಡಾಪಟುಗಳಾಗಿ ಆತ ಕ್ರೀಡಾಪಟು ನನ್ನ ಕಂಡ್ರೆ ಅವ್ರು ಒಂಥರ ಅಭಿಮಾನ. ನನಗೆ ರೀಸೆಂಟಾಗಿ ನಮಗೆ ಭಾಳ ಅಡ್ವೈಸ್ ಮಾಡಿದ್ರು, ನೀವು ಇಷ್ಟೆಲ್ಲ ಆ್ಯಕ್ಟಿವ್ ವರ್ಕ್ ಮಾಡ್ತಿದ್ದೀರಾ, ನೀವ್ಯಾಕೆ ಒಂದು ಸಹಕಾರ ಸಂಘ, ಸ್ಪೋರ್ಟ್ಸ್ ಸಹಕಾರ ಸಂಘ ಮಾಡಬಾರ್ದು ಅಂತಲೂ ಹೇಳಿದ್ರು. ಆ ವಿಷಯನ ಡೊನೇಟ್ ಮಾಡೋ ಮಾತಾಡಿದೆ. ಅದಕ್ಕೆ ನಿಮ್ಗೆ ಏನು ಬೇಕು ಹೇಳಿ, ನಾನು ಡೊನೇಟ್ ಮಾಡ್ತೀನಿ, ಎಲ್ಲ ಇದು ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಭಾಳ ಮೆಚ್ಚಿದೆ ಅಂತ ಮಾತಾಡ್ತಾರೆ. ಸರ್, ನಾವು 60, 60, 70 ಬಿಟ್ಬಿಟ್ಟು ನೀವು ಈ ಏಜಲ್ಲಿ ನೀವು ಮಾಡ್ತಾರಲ್ಲ, ನಮಗೆ ಸಂತೋಷ. ನಮ್ಮ ಜಮಾನ್ದಲ್ಲಿ ನೀವು ಒಬ್ಬರು ಇದ್ರಲ್ಲ ಫೀಲ್ಡಲ್ಲಿ ಅಂತ ಭಾಳ ಬೆಂತೊಟ್ಟು ಮಾತಾಡೋರು. ಅಂಥ ಮನುಷ್ಯ ಎಲ್ಲರೂ ಅಷ್ಟೇ, ನನಗೆ ಅಂತಲ್ಲ, ಅಂತ ಸ್ಪೋರ್ಟ್ಸ್ ನಿಮ್ಮ ಮನುಷ್ಯ ಯಾವತ್ತು ಸ್ಪೋರ್ಟ್ಸ್ ಬೆಡ್ ಇರುತ್ತೆ. ಅವ್ರು ಯಾರ ಸ್ಪೋರ್ಟ್ಸ್ ಮನ್ ಕಂಡ್ರೆ ಸ್ಪೋರ್ಟಿವ್ ಮಾತಾಡ್ತಾರೆ, ಸ್ಪೋರ್ಟಿವ್ ಮನ್ ಮೋಟಿವೇಶನ್ ಬೆಳೆಸ್ತಾರೆ. ಅಂಥ ಮನುಷ್ಯ ಇವತ್ತಿನ ದಿನ ನಾವು ಕಳ್ಕೊಂಡಿದ್ದೀವಿ. ನೀವು.
ಸ್ಟೇಡಿಯಂನಲ್ಲಿ ನಮ್ಮ ಹಿರಿಯರಾದ ಟಿ.ವಿ. ಮಂಜುನಾಥ್ ಅವರ ನಿಧನದ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಿರ್ತಾರೆ. ಮಂಜಣ್ಣವರು ತುಮಕೂರಿನಲ್ಲಿ ಒಂದು ಅಜಾತ ಶತ್ರುವಾಗಿ ಬೆಳೆದಂಥವ್ರು. ಯಾವುದೇ ಒಂದು ಸಮಾಜದ ಜೊತೆ ಆಗಿರಲಿ, ಯಾವುದೇ ಒಬ್ಬ ಸಣ್ಣ ಹುಡುಗನಿಂದ ಹಿಡಿದು ದೊಡ್ಡ ಹುಡುಗರ ತನಕನೂ ಕೂಡ ಮಾತಾಡ್ಸೋ ರೀತಿ ಆಗ್ಬೋದು, ಮತ್ತೊಂದು ಆಗ್ಬೋದು, ಭಾಳಷ್ಟು ಅಚ್ಚುಕಟ್ಟಾಗಿ ಅವರು ಪ್ರೀತಿನ ತೋರಿಸ್ತಿದ್ದು. ತುಮಕೂರಿನಲ್ಲಿ ನಾನಂತೂ ಅಂಥ ವ್ಯಕ್ತಿನ ನಾನು ಭಾಳ ಬೆರಳೆಣಿಕೆ ಅಷ್ಟು ಮಾತ್ರ ನೋಡ್ತಿದ್ದೆ. ಅದರಲ್ಲೂ ಕೂಡ ವೀರಶೈವ ಬ್ಯಾಂಕ್ ಅಧ್ಯಕ್ಷ ಆಗಿ, ಅದು ನಾನು ಅಧ್ಯಕ್ಷ ಅನ್ನೋದನ್ನು ಅವರು ಯಾವತ್ತೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಆ ಥರ ಒಂದು ರೀತಿಯಲ್ಲಿ ಬೆಳೆದು ಬಂದಂಥವ್ರು. ಜೊತೆಯಲ್ಲಿ ಅವ್ರಿಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮನ್ನು ಬಂದು ಅಲ್ಲಿ ಡೈಲಿ ಮಾತಾಡ್ಕೊಂಡು ಹೋಗೋರು. ಅವ್ರು ನೋಡಿದಾಗ ನಾವು ಇನ್ನೂ ಭಾಳ ವರ್ಷ ಇರ್ತಾರೆ ಅಂತ ನಮ್ಮೆಲ್ಲ ಆಸೆ ಇತ್ತು. ಯಾಕೋ ಏನೋ ಗೊತ್ತಾಗಲಿಲ್ಲ, ದೇವರು ಅವ್ರನ್ನ ಜಲ್ದಿ ಕರ್ಸ್ಕೊಂಡಿದ್ದಾರೆ. ಬಟ್ ಭಾಳ ಆರೋಗ್ಯವಾಗಿದ್ದರು, ಯಾವುದೂ ಯೋಚನೆನೂ ಅವ್ರಿಗಿರಲಿಲ್ಲ. ಇನ್ನು ಯಂಗ್ಸ್ಟಾರ್ ಹುಡುಗರು ಓಡಾಡ್ದಂಗೆ ಓಡಾಡ್ತಿದ್ರು, ಒಂದು 20 ವರ್ಷದ ಹುಡುಗರು ಓಡಾಡ್ದಾಗೆ. ಭಾಳಷ್ಟು ತುಮಕೂರಿನಲ್ಲಿ ಹೆಸರು ಮಾಡಿದಂಥವ್ರು. ಅಂಥವ್ರು ಇವತ್ತು ನಿಧನರಾಗಿರೋದು ನಮ್ಮೆಲ್ಲರಿಗೂ ಕೂಡ, ಅದರಲ್ಲೂ ಕೂಡ ತುಮಕೂರಿನಲ್ಲಿ ಎಲ್ಲ ಜನರಿಗೂ ಕೂಡ ಒಂದು ದೊಡ್ಡ ಆಸ್ತಿನೇ ನಾವು ಕಳ್ಕೊಂಡಂಗಿದೆ.
ಇವತ್ತೇನು ನಮ್ಮ ಹಿರಿಯರಾದಂಥ ಟಿ.ವಿ. ಮಂಜುನಾಥ್ರವರ ನಿಧನದ ಪ್ರಯುಕ್ತ ಸಂತಾಪ ಸೂಚಕ ಸಭೆ ಅಂತ ಏನು ನಮ್ಮ ಟಿ.ಕೆ. ಆನಂದ್ ಅವರು ಆಯೋಜನೆ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಂದು ಶ್ಲಾಘನೀಯವಾದಂಥ ಕೆಲಸ. ಯಾರೇ ಒಂದು ಕ್ರೀಡಾಪಟುಗಳು ಸಾಧನೆ ಆಗಲಿ ಅಥವಾ ಈ ಥರ ಶ್ರದ್ಧಾಂಜಲಿ ಸಭೆ ಆಗಲಿ, ಇನ್ನಿತರ ಯಾವುದೇ ಥರ ಪ್ರೋತ್ಸಾಹ ಆಗಲಿ ಟಿ.ಕೆ. ಆನಂದ್ ಅವರು ಮೊದಲಿಂದನೂ ಕೊಡ್ತಾ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುನಾಥ್ರವರ ಒಡನಾಟ ನಮ್ಗೆ ಜಾಸ್ತಿ ಇಲ್ದಲೇ ಇದ್ರೂ ಕೂಡ ಅವರೊಬ್ಬ ಕ್ರೀಡಾಪಟು ಅಂತ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿತ್ತು. ಹಾಗೂ ಒಬ್ಬ ಸಹೃದಯಿ ಒಂದು ವ್ಯಕ್ತಿ ಅಂತಲೂ ಎಲ್ಲರಿಗೂ ತಿಳಿದಂಥ ವಿಚಾರ. ಈಗ ಕುಮಾರ್ ಅವ್ರು ಹೇಳ್ದಂಗೆ ಅವ್ರ ಅಧ್ಯಕ್ಷರಾದರೂ ಕೂಡ ನಾನು ಅಧ್ಯಕ್ಷ ಅನ್ನೋ ದರ್ಪಣ ಆಗಲಿ ಒಂದು ಇದಾಗಲಿ ಎಲ್ಲೂ ತೋರಿಸ್ಕೊಂಡವರಲ್ಲ ಅವರು.